ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಭತ್ತ ಖರೀದಿ ಕೇಂದ್ರ ಆರಂಭಿಸಲು ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ರೈತರು ಪ್ರತಿಭಟನೆ ನಡೆಸಿದರು. ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್, ಎಚ್ ಎಸ್ ರಾಜು, ಕೆರೆಹುಂಡಿ ರಾಜಣ್ಣ, ಹೊಳಗೆರೆ ಗಣೇಶ್, ಮಲಿಯೂರು ಮಹೇಂದ್ರ, ಹೊನ್ನಗೌಡನಹಳ್ಳಿ ಮಹೇಶ್, ದೇವನೂರು ನಾಗೇಂದ್ರ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅಯ್ಯಯ್ಯೋ ಅಯ್ಯಯ್ಯೋ, ರೈತ ವಿರೋಧಿ ಸರ್ಕಾರಕ್ಕೆ, ಭತ್ತ ಖರೀದಿ ಕೇಂದ್ರ ತೆರೆಯದ ಸರ್ಕಾರಕ್ಕೆ, ಮಹಾರಾಷ್ಟ್ರ ಮಾದರಿ ಕಬ್ಬು ದರ ಕೊಡದ ಸರ್ಕಾರಕ್ಕೆ, ಭತ್ತ ಖರೀದಿ ಕೇಂದ್ರ ತೆರೆಯದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಪರ ಆಡಳಿತ ಮಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯೋ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ಐದು ನೂರು ರೂಪಾಯಿ ಹೆಚ್ಚುವರಿ ಪ್ರೋತ್ಸಾಹಧನ ನೀಡಲು ಪರವಾಗಿರುವ ಸರ್ಕಾರಕ್ಕೆ. ರಾಜ್ಯ ಸರ್ಕಾರ ತಕ್ಷಣ ಭತ್ತ ನೋಂದಣಿ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಕಳೆದ ಸುಮಾರು ವರ್ಷಗಳಿಂದ ಭತ್ತ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ತೇವೆ ಅಂತೇಳಿ ರೈತರ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಕೆಲಸವನ್ನು ಸರ್ಕಾರಗಳು ಮಾಡ್ತಾ ಇದ್ದಾವೆ. ಒಂದ್ ಕಡೆ ಭತ್ತ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ತೇವೆ ಅಂತ ಹೇಳ್ತಾರೆ. ಯಾವಾಗ ಮಾಡ್ತಾರೆ? ಡಿಸೆಂಬರ್ ಅಂತ್ಯದಲ್ಲಿ ಬಲ್ಲ ಎಲ್ಲ ಭತ್ತ ಕಟಾವು ಮುಗಿದ ಮೇಲೆ ಭತ್ತ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಲಿಕ್ಕೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡುತ್ತೆ ಸರ್ಕಾರ. ಆ ಸಂದರ್ಭದಲ್ಲಿ ಬಡದ ಬಡ ಮತ್ತೆ ಸಾಲ ಸೋಲ ಮಾಡಿ ತಮ್ಮ ಚಿನ್ನವನ್ನು ಗಿರುವಿಗಿಟ್ಟು ಬೆಳೆಯನ್ನು ಬೆಳೆದಿರ್ತಕ್ಕಂಥ ರೈತರು ತಕ್ಷಣ ಮಾರಾಟ ಮಾಡ್ತಕ್ಕಂಥ ಪ್ರಕ್ರಿಯೆಗೋಸ್ಕರವಾಗಿ ನೇರವಾಗಿ ದಳ್ಳಾಳಿಗಳಿಗೆ ಮಾರಾಟ ಮಾಡಿ ನಷ್ಟವನ್ನು ಅನುಭವಿಸ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ ಸರ್ಕಾರ ಮತ್ತು ಜಿಲ್ಲಾಡಳಿತವನ್ನ, ತಕ್ಷಣ ಕೃಷಿ ಮತ್ತೆ ತೋ ಕೃಷಿ ಮತ್ತು ಆಹಾರ ನಾಗರಿಕ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿಯ ಟಾಸ್ಕ್ ಫೋರ್ಸ್ ಅನ್ನು ರಚನೆ ಮಾಡಿ ತಕ್ಷಣ ಭತ್ತ ಖರೀದಿ ಮಾಡಲಿಕ್ಕೋಸ್ಕರವಾಗಿ ನೋಂದಣಿ ಪ್ರಕ್ರಿಯೆಯನ್ನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪ್ರಾರಂಭ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಎಲ್ಲಾ ರೈತರ ಜೊತೆಯಲ್ಲಿ ದಾಖಲೆಗಳನ್ನ ಒಂದೇ ದಿನದಲ್ಲಿ ಸರಿದೂಗಿಸಿ ಹೊಂದಾಣಿಕೆ ಮಾಡಲಿಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ತೊಂದರೆ ಆಗ್ತದೆ. ಈವಾಗಲಿಂದಲೇ ಪ್ರಾರಂಭ ಮಾಡಿದ್ರೆ ಇನ್ನು ಸುಮಾರು ಒಂದು ತಿಂಗಳು ಮೂವತ್ತು ದಿನಗಳಿಗಿಂತ ಹೆಚ್ಚು ಕಾಲಾವಕಾಶ ಇದೆ. ಆವಾಗ ನೋಂದಣಿ ಪ್ರಕ್ರಿಯೆ ಆಯಿತು ಅಂತ ಹೇಳಿದ್ರೆ ಸರ್ಕಾರ ಮತ್ತು ಮಾಡಿರ್ತಕ್ಕಂಥ ಯೋಜನೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗ್ರಾಮ ಮಟ್ಟದಲ್ಲಿ ತಲುಪುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತು ಒತ್ತಾಯ ಮಾಡಲಿಕ್ಕೆ ಬಂದೇವೆ. ನಾವು ಇವತ್ತು ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ತಕ್ಷಣ ಭತ್ತ ಖರೀದಿ ಕೇಂದ್ರಗಳನ್ನ ನೋಂದಣಿ ಪ್ರಕ್ರಿಯೆ, ಯಾವುದೇ ದಾಖಲೆಗಳನ್ನು ಹೆಚ್ಚು ಕೇಳಬಾರದು, ಷರತ್ತುಗಳನ್ನು ವಿಧಿಸಬಾರದು, ತಕ್ಷಣ ಕೊಡ್ತಕ್ಕಂಥದ್ದಾಗಬೇಕು.
ಏನು ಭತ್ತವನ್ನು ಎ ಪಿ ಎಂ ಸಿಯಲ್ಲಿ ಸಂಗ್ರಹ ಮಾಡಲಿಕ್ಕೆ ರೈತರು ಮುಂದಾಗ್ತಾರೆ, ಅವ್ರಿಗೆ ಬ್ಯಾಂಕ್ಗಳ ಮುಖಾಂತರ ಎಂಬತ್ತರಷ್ಟು ಸಾಲವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಸರ್ಕಾರ ಅಡಮಾನ ಸಾಲವನ್ನು ಕೊಡ್ತಕ್ಕಂಥದ್ದು ಮಾಡಬೇಕು. ಈ ಎಲ್ಲ ವಿಚಾರಗಳ ಜೊತೆಗೆ ಏನಿವತ್ತು ಬೆಳಗಾವಿ ಭಾಗದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಬಹಳ ತೀವ್ರ ಆಗ್ತಾ ಇದೆ. ಸರ್ಕಾರ ಇವತ್ತಾರು ಎಚ್ಚೆತ್ತುಕೊಂಡು ಆ ಕಬ್ಬು ಬೆಳೆಗಾರ ರಾಜ್ಯದ ಕಬ್ಬು ಬೆಳೆಗಾರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಒಂದ್ ಕಡೆ ಹೇಳ್ತದೆ ಮಹಾರಾಷ್ಟ್ರದವರು ಮೂರ್ ಸಾವಿರದ ಐನೂರು ರೂಪಾಯಿನ ಕೊಟ್ಟು ಕಟಾವು ಸಾಗಾಣಿಕೆಯನ್ನು ಅವರೇ ಕೊಟ್ಟು ಕಬ್ಬನ್ನ ಬೇರೆ ರಾಜ್ಯಕ್ಕೆ ಒಯ್ತಾ ಇದ್ದಾರೆ. ಅದಕ್ಕೆ ರಾಜ್ಯದಲ್ಲೂ ಕೂಡ ಅದೇ ಮಹಾರಾಷ್ಟ್ರ ಮಾದರಿನಲ್ಲಿ ರಾಜ್ಯದಲ್ಲೂ ಮೂರ್ ಸಾವಿರದ ಐನೂರು ರೂಪಾಯಿಯನ್ನ ಇಲ್ಲೂ ಕೂಡ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಇವತ್ತು ಕಾಡು ಪ್ರಾಣಿಗಳಿಂದ ದಾಳಿ ಆದ್ರೆ ರೈತರಿಗೆ ಒಂದು ಕೋಟಿ ರೂಪಾಯಿ ನಷ್ಟ ಪರಿಹಾರವನ್ನು ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ಪ್ರಾಣವನ್ನು ಕಳ್ಕೊಂಡ್ರೆ ಆ ಪ್ರಾಣವನ್ನು ಮತ್ತೆ ಪಡೀಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ಯಾವುದೋ ಕ್ರಿಕೆಟ್, I P L ವಿಮಾನದಲ್ಲಿ ಸತ್ತವ್ರಿಗೆ ಒಂದು ಕೋಟಿ ರೂಪಾಯಿನ ಸರ್ಕಾರಗಳು ಘೋಷಣೆ ಮಾಡ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ರೈತರಿಗೂ ಕೂಡ ಕಾಡು ಪ್ರಾಣಿಗಳ ದಾಳಿಯಿಂದ ಮರಣ ಹೊಂದಂತವ್ರಿಗೆ ಒಂದು ಕೋಟಿಯನ್ನು ಕೊಡಬೇಕು. ಜೊತೆಗೆ ಏನಿವತ್ತು ಕಾಡು ಪ್ರಾಣಿಗಳ ಹಾವಳಿ ಆಗ್ಲಿಕ್ಕೆ ಹೆಚ್ಚಿಗೆ ಕಾರಣ ಏನು? ಸಫಾರಿ ಮತ್ತು ಅಕ್ರಮ ರಿಸಾರ್ಟ್ಗಳು. ಇವುಗಳ ಬಗ್ಗೆ ಕ್ರಮ ವಹಿಸಿ ಸಂಪೂರ್ಣ ಬಂದ್ ಮಾಡತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಜಿಲ್ಲಾಡಳಿತ ಮುಂದೆ KARNATAKA ರಾಜ್ಯ ಕಬ್ಬು ಬೆಳೆಗಾರ ಸಂಘ ಅಹೋರಾತ್ರಿ ಧರಣಿಯ ನಂಬ್ಕೋತೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, KARNATAKA ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ.
ನಾವು ಇಲ್ಲಿ ಬೆಳೀತಕ್ಕಂಥದ್ರಲ್ಲಿ ಸಾಕಷ್ಟು ಗೊಬ್ಬರ, ಆಳು ಕಾಳು ಮತ್ತೆ ಅಲ್ಲಿ ಕಾಸ್ಟ್ ಆಫ್ ಎಕ್ಸ್ಪೆಂಡಿಚರ್ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಆ ಕಾರಣಕ್ಕೋಸ್ಕರವಾಗಿ ಹೆಚ್ಚಿಗೆ ಆಗಬೇಕು. ಪ್ರತಿ ವರ್ಷನೂ ಕೂಡ ಸರ್ಕಾರಗಳು ಪ್ರತಿಯೊಂದು ಎಲ್ಲವೂ ಜಾಸ್ತಿ ಆಗ್ತವೆ. ವಿಸ್ಕಿ ಬ್ರಾಂದಿಗೆ ಪ್ರತಿದಿನ ಜಾಸ್ತಿ ಆಗ್ತಾ ಇದೆ, ಎಂ ಆರ್ ಪಿ ಹಾಕಿದಕ್ಕೆ. ನಮ್ಮ ಬೆಳೆದಂಥ ಬೆಳೆಗಳಿಗೆ ಸರಿಯಾದಂಥ ಬೆಲೆ ನಿಗದಿ ಆಗದ ಕಾರಣಕ್ಕೋಸ್ಕರವಾಗಿ ನಾವು ಕೇಳಲಿಕ್ಕೆ ಬಂದಿದ್ದೇವೆ. ಜೊತೆಗೆ ಏನಿವತ್ತು ಖರೀದಿ ಕೇಂದ್ರ ಈಗ ಡಿಸೆಂಬರ್ ತಿಂಗಳಲ್ಲಿ ತಗುತ್ತು ಅಂತಂದ್ರೆ ರೈತರಿಗೆ ಸಾಕಷ್ಟು ನಷ್ಟ ಆಗ್ತದೆ. ಎಲ್ಲ ದಳ್ಳಾಳಿಗಳು ತಕೊಂಡು ಮತ್ತೆ ಅವರ ರೈತರ ಹೆಸರಿನಲ್ಲಿ ಮಾರಾಟ ಮಾಡ್ತಾರೆ. ಈಗಲೇ ಆಹಾರ ಮತ್ತು ಆಹಾರ ಇಲಾಖೆ, ರೆವಿನ್ಯೂ ಕಂದಾಯ ಇಲಾಖೆ ಮತ್ತೆ ಕೃಷಿ ಇಲಾಖೆ ಜಂಟಿ ಸಹಯೋಗದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮಾಡಿ ಸರ್ಕಾರ ರೈತರು ಯಾರ್ಯಾರಿದ್ದಾರೆ ಈ ಭತ್ತ ಬೆಳೆದಿರ್ತಕ್ಕಂಥ ರೈತರನ್ನ ನೋಂದಣಿ ಮಾಡ್ತಕ್ಕಂಥ ಕೆಲಸ ಪ್ರಾರಂಭ ಆಗಬೇಕು. ಈ ಸಾರಿ ಭತ್ತ ಹೆಚ್ಚಿನ ಬೆಳೆ ಆಗ್ತಕ್ಕಂಥ ಸಾಧ್ಯತೆ ಕಾಣ್ತಾ ಇದೆ, ಎಲ್ಲ ನಷ್ಟವಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಒಂದ್ ನಿಮಿಷ, ಆ ಕಾರಣಕ್ಕೆ ದಯಮಾಡಿ ಈಗ ಸರ್ಕಾರ ಹೆಚ್ಚಿನ ಮಟ್ಟದಲ್ಲಿ ಭತ್ತ ಖರೀದಿ ಕೇಂದ್ರವನ್ನು ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗ್ತದೆ. ಯಾಕೆ ಅನುಕೂಲ ಆಗ್ತದೆ ಅಂತ ಹೇಳಿದ್ರೆ, ಒಂದು ಕಡೆ ದಳ್ಳಾಳಿಗಳು ತಕೊಂಡು ಮಾರಾಟ ಮಾಡಿ ರೈತರನ್ನ ಶೋಷಣೆ ಮಾಡ್ತಾರೆ, ಇನ್ನೊಂದ್ ಕಡೆ ರೈತರಿಗೆ ಅನಾನುಕೂಲ ಆಗ್ತದೆ. ಇವೆರಡನ್ನೂ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಐದುನೂರು ರೂಪಾಯಿನ ಕೇಂದ್ರ ಮತ್ತು ಸರ್ಕಾರ ಮಾಡಿರ್ತಕ್ಕಂಥದಕ್ಕೆ ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಕೊಡಲೇಬೇಕು. ಮತ್ತೆ ರೈತರು ಏನಾದ್ರು ಎ ಪಿ ಎಂ ಸಿನಲ್ಲಿ ನಾವು ಅಡಮಾನ ಇಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಎಂಬತ್ತು ಪರ್ಸೆಂಟ್ ಅಷ್ಟು ಸಾಲವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಎಂಬತ್ತು ಪರ್ಸೆಂಟ್ ಸಾಲ ಕೊಟ್ರೆ ಅವರು ಅಡಮಾನ ಅಲ್ಲೇ ಇಡ್ತಾರೆ, ಅವರು ಜಾಸ್ತಿ ದರ ಬಂದಾಗ ಮಾರಾಟ ಮಾಡ್ತಾರೆ. ಜೊತೆಗೆ ನಮ್ಮ ಮಹಾರಾಷ್ಟ್ರ ಮಾದರಿನಲ್ಲಿ ಕಬ್ಬನ್ನು ಕಟಾವು ಆಗ್ಬೇಕು. ಇಲ್ಲೂ ಕೂಡ ಮಹಾರಾಷ್ಟ್ರದಲ್ಲಿ ಕಬ್ಬು ಕಟಾವು ಮಾಡ್ತಕ್ಕಂಥದ್ದು ಮೂರ್ ಸಾವಿರದ ಐನೂರು ರೂಪಾಯಿನ ಕೊಟ್ಟು ತಾವೇ ಕಟಾವು ಸಾಗಾಣಿಕೆಯನ್ನು ತಗೊಂಡು ಲಗಾಣಿ ಮಾಡ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ. ಬಟ್ ನಮ್ಮ ರಾಜ್ಯದಲ್ಲಿ ನಮಗೆ ಇಲ್ಲಿ ಎರಡು ಸಾವಿರ ರೂಪಾಯಿ, ಸಾವಿರದ ಆರುನೂರು ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಸಿಗ್ತಾ ಇದೆ ಈ ಭಾಗದಲ್ಲಿ. ಈಗ ಬೆಳಗಾಮಲ್ಲಿ ಹೋರಾಟ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಸರ್ಕಾರ ಸ್ಪಂದಿಸಬೇಕು. ಮತ್ತೆ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಸುಮಾರು ಒಂದು ಆವರ್ತ ನಿಧಿಯನ್ನು ಸ್ಥಾಪನೆ ಮಾಡಬೇಕು ಭತ್ತ ಖರೀದಿ ಮಾಡಲಿಕ್ಕೋಸ್ಕರವಾಗಿ. ಸರ್ಕಾರ ಭತ್ತ ಖರೀದಿಗೆ ಆವರ್ತ ನಿಧಿ ಇಲ್ಲದ ಕಾರಣಕ್ಕೇ ಈ ಸಮಸ್ಯೆ ಆಗ್ತಾ ಇರೋದು. ಆ ಕಾರಣಕ್ಕೋಸ್ಕರ ಇಷ್ಟೆಲ್ಲ ವಿಚಾರ ಇಟ್ಕೊಂಡು ತಮಗೆ ಗಮನಕ್ಕೆ ತರ್ತಾ ಇದ್ದೇವೆ. ತಾವು ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಅಹೋರಾತ್ರಿ ಧರಣಿಯನ್ನು ನಾವು ನಿಮ್ಮ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಎಲ್ಲ ಕಡೆ ಮಾಡಬೇಕಾಯ್ತು ಅಂತೇಳಿ ಎಚ್ಚರಿಕೆ ಕೊಟ್ಟು ಲೋಕ ಬಂದಿದೆ. ತಾವು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಅದ್ರ ಬಗ್ಗೆ ಕಟಾವು ಪ್ರಾರಂಭ ಆಗೋ ಮೊದಲೇನೆ ಕಟಾವು ಯಂತ್ರಕ್ಕೆ ಸಂಬಂಧಪಟ್ಟಂತ ಮಾಲೀಕರು ಮತ್ತೆ ನಮ್ಮ ಜೊತೆಯಲ್ಲಿ ನೀವು ತಮ್ಮ task force R T O ಇಟ್ಕೊಂಡು ಒಂದು ಸಮಿತಿ ಮಾಡಿ, ಆ ಸಮಿತಿಯಲ್ಲಿ ಏನು ನಿರ್ಧಾರ ಆಗುತ್ತೆ ಅಷ್ಟು ಮಾತ್ರ ಕಟಾವು ಕೂಲಿಯನ್ನ ಪಡಿಬೇಕು. ಆ ಮನಬಂಧತೆ ನಿಗದಿ ಮನಬಂಧತೆ ನಿಗದಿ ಆಗಬಾರ್ದು ಅಂತ ಹೇಳಿ ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ.
ಸರ್, ಅವ್ರು ಬಂದಾಗ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಒಂದ್ ಮಾತಾಡ್ಕತ್ತಾರ, ಅಲ್ಲಿ ಬಂದು ಕಟಾವ್ ಮಾಡೋದೇ ನೀನ್ ಇಷ್ಟೇ ಕೊಟ್ರೆ ಬನ್ನಿ ಕಟ್ ಮಾಡೋದ್ರೆ ಮಾಡಲ್ಲ ಅಂತಾರ.
ಹೇಳಿ.
ಎಕರೆ ಗದ್ದೆಗೆ ಮೂವತ್ತು ಸಾವಿರ ಕಟ್ಟಬೇಕು. ಸರಿ, ಅವನು ಏನೋ ಮ್ಯಾಟ್ರ್ ಅದ.
ರಿನ್ಯೂವಲ್ ಅಂದ್ರೆ ನಿಮ್ಗೆ ಏನು ದುಡ್ಡು ಕಟ್ಟಂಗಿರ್ಲಿಲ್ಲ, ಅಲ್ಲೇ ನಿಮ್ಗೆ ಹೋಗಿ ರಿನ್ಯೂವಲ್ ಮಾಡ್ಬಿಡೋರು. ಈಗ ಅವರು ಹೊಸದೇನ್ ಮಾಡವ್ರೆ, ನೀವು ಫಸ್ಟ್ ಅಮೌಂಟ್ ಕಟ್ಟಿ ಮಾಡ್ಬೇಕು ಅಂತ ಮಾಡಿ, ಅದು ಆರ್ ಬಿ ಐ ಪಾಲಿಸಿ. ಅದು ನೋಡಿ ಚೇಂಜ್ ಮಾಡ್ಸಕ್ಕೆ ಹೇಳಿ.
ಮಾಡ್ಲೇಬೇಕು ಸರ್ ಅದು, ಯಾಕೆಂದ್ರೆ
ಅಲ್ಲಲ್ಲ, ಅದು ಏನಾಗಿದೆ, ಮುಂಚೆ ಈಸಿಯಾಗಿ ಆಗ್ತಿತ್ತು. ಮುಂಚೆ ಈಸಿ ಅಂದ್ರೆ ಪೇಪರ್ ಮೇಲೆ ರಿನ್ಯೂವಲ್ ಆಗ್ಬಿಡೋದು. ಈಗ ಹಂಗ ಆಯ್ತಿಲ್ಲ. ನೀವು ದುಡ್ಡು ಕಟ್ಟಿ, ನೀವು ಅಂದ್ರೆ ಎಲ್ರೂ
ಸರ್, ದುಡ್ಡು ತರ್ಬೇಕಾದ್ರೆ ಸಾಲ ಮಾಡಿ ತರ್ಬೇಕು ಅವನು.
ಒಂದೇನ್ ಗೊತ್ತಾ, ಪಾಲಿಸಿ ಡಿಸಿಷನ್ ಬರೀ ನಿಮ್ಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಹಂಗೆ ಮಾಡ್ಬಿಟ್ಟಿದ್ದಾರೆ. ಆ ಪಾಲಿಸಿ ಚೇಂಜ್ ಆಗ್ಬೇಕು. ನಾನು ಹೇಳ್ತೀನಿ, ಮಾತಾಡ್ತೀನಿ.
ಅದೇನಾಗಿದೆ ಅಂತ ಅಲ್ಲೇ ಮಾಡ್ತಾರೆ, ಸ್ವಲ್ಪ ದುಡ್ಡಿರಲ್ಲ.
ನಿಮ್ಗಲ್ಲ ರೀ, ನಮಗೂ ಅದೇ ಪ್ರಾಬ್ಲಮ್ ಆಯ್ತೈತೆ. ನಾವು ಗೋಲ್ಡ್ ಲೋನ್ ಕಟ್ತೀವಲ್ಲ, ನಾವು ದುಡ್ಡು ಕಟ್ತೀವಿ,
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.